ಇವತ್ತು ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಆಗಿರ್ತಕ್ಕಂಥದ್ದು. ನೀವು ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಉಪಯೋಗ ಮಾಡಿಕೊಂಡು ಫೈನ್ ಕಲೆಕ್ಟ್ ಮಾಡ್ತೀರಂತ ಹೇಳಿದ್ರೆ ನಿಮಗೆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಭಿಕ್ಷೆ ಬೇಡಕ್ಕಾಗಲ್ವಾ? ಒಂದು ಕಡೆಯಲ್ಲಿ ಫ್ರೀ ಬೀಸ್ ಅಂತ ಹೇಳ್ತೀರಿ, ಇನ್ನೊಂದು ಕಡೆಯಲ್ಲಿ ಜನಸಾಮಾನ್ಯರಿಂದ ಇವತ್ತು ಪೊಲೀಸ್ ಇಲಾಖೆಯ ಮೂಲಕ ಕೇಸ್ ಹಾಕಿಸಿ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥದ್ದು. D Y S P ಉಪವಿಭಾಗ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇದು ಕಾಂಗ್ರೆಸ್ ಸರ್ಕಾರದ ಈ ನಡೆಯನ್ನು ನಾನು ವಿರೋಧಿಸ್ತೇನೆ. ಇವತ್ತು ಗುಂಡಿ ಮುಚ್ಚಲಿಕ್ಕೂ ಮೇಂಟೆನೆನ್ಸ್ ಗ್ರಾಂಟ್ ಕೊಡದಂತ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ. ಇವತ್ತು ಹದಿನೆಂಟು ಒಂದು ಕಿಲೋಮೀಟರ್ಗೆ ಒಂದು ಲಕ್ಷ ರೂಪಾಯಲ್ಲಿ ಯಾವ ರೀತಿಯಾಗಿ ಪ್ಯಾಚ್ ವರ್ಕ್ ಮಾಡ್ಬೋದು, ಯಾವ ರೀತಿಯಾಗಿ ಅದನ್ನು ರೆಸ್ಟೋರೇಷನ್ ವರ್ಕ್ ಮಾಡ್ಬೋದು ಎನ್ನುವಂಥದ್ದನ್ನು ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಬೇಕು, ಕಾಂಗ್ರೆಸ್ ಸರ್ಕಾರ ಹೇಳಬೇಕು. ಪ್ಯಾಚ್ ವರ್ಕ್ ಮಾಡತಕ್ಕಂಥ ಸಂದರ್ಭದಲ್ಲಿ ಅದು ನಿಮಗೆಲ್ಲಿಯಾದರೂ ಕಳಪೆ ಕಾಮಗಾರಿ ಆಗ್ತಾ ಇದೆ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಪಿ ಡಬ್ಲ್ಯೂ ಡಿ ಇಲಾಖೆಯ ಇಂಜಿನಿಯರ್ಗಳಿಗೆ ಕರೆ ಮಾಡಿ ತಕ್ಷಣಕ್ಕೆ ಆ ಕಾಮಗಾರಿಯನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಸಹ ಸಹಕಾರ ಕೊಡಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆಯ ಗುತ್ತಿಗೆದಾರ ಕೆಲಸ ಮಾಡಬೇಕಾದಂಥ ಮಿಷನರಿ ಇಲ್ಲದವನು ಇವತ್ತು ಗುತ್ತಿಗೆ ತಗೊಂಡಿದ್ದಾನೆ. ಅವನು ಇದನ್ನು ಕಾಟಾಚಾರಕ್ಕೆ ಮಾಡಿ ಬಿಲ್ ಪಡೆಯುವಂಥ ಏನಾದರೂ ಹುನ್ನಾರ ಇದ್ದರೆ ಅದು ಖಂಡಿತ ಅದನ್ನು ನಡೀಲಿಕ್ಕೆ ನಮ್ಮ ತಾಲೂಕಿನ ಪ್ರಜ್ಞಾವಂತ ನಾಗರಿಕರು ಬಿಡುವುದಿಲ್ಲ. ಉಪ್ಪಿನಂಗಡಿ ರಸ್ತೆ ಕಂಪ್ಲೀ ಕಂಪ್ಲೀಟ್ ಆಗಿ ಹೋಗಿರ್ತಕ್ಕಂಥದ್ದು. ನಾನು ಅನೇಕ ಬಾರಿ, ಸುಮಾರು ಏಳು ಬಾರಿ ನಾನು ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೆ, ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೆ. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆಗಳು ಬರಲಿಲ್ಲ. ಸರ್ಕಾರ ಅಧಿವೇಶನದಲ್ಲಿ ಒಟ್ಟು ಒಪ್ಪಿಕೊಂಡ ರೀತಿಯಲ್ಲಿ ನೀವು ಅನುದಾನ ಇಡ್ತೀರಾ ಅಂತ ಕೇಳಿದಾಗ ಖಂಡಿತ ಈಗ ಸಾಧ್ಯ ಇಲ್ಲ ಅಂತ ಹೇಳುವಂಥ ಮಾತು ಹೇಳಿದ ಕಾರಣಕ್ಕೋಸ್ಕರ ಇವತ್ತು ನನಗೆ ಬಂದಿರತಕ್ಕಂಥ, ನನ್ನ ವಿವೇಚನೆಗೆ ಬಂದಿರತಕ್ಕಂಥ ಹನ್ನೆರಡು ಕೋಟಿ ರೂಪಾಯಿ ಎಸ್ ಎಚ್ ಡಿ ಪಿ ಗ್ರ್ಯಾಂಟನ್ನು ಉಪ್ಪಿನಂಗಡಿ ರಸ್ತೆಗೆ ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಮಲ್ಲೊಟ್ಟುವರೆಗಿನ ರಸ್ತೆಗಳು ಸಂಪೂರ್ಣವಾಗಿ ನಗರ ಪ್ರದೇಶದ ಪ್ರಮುಖ ರಸ್ತೆ ಆಗಿರುವುದರಿಂದ ಹಾದು ಹೋಗ್ಲಿಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ನಿಧಿಯಿಂದ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಆ ರಸ್ತೆಗೆ ಕೊಟ್ಟಿದ್ದಾರೆ. ಬರುವ ಹದಿನೇಳನೇ ತಾರೀಕಿಗೆ ಹದಿನೇಳನೇ ತಾರೀಕು ಸೋಮವಾರ ಹತ್ತು ಗಂಟೆಯಿಂದ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸರ್ವೆ ಅಧಿಕಾರಿಗಳು ಮತ್ತು ನಾವು ನೇಮಕ ಮಾಡಿರ್ತಕ್ಕಂಥ ಮೂರು ಸರ್ವೇಯರ್ಗಳನ್ನು ಅವರ ಜೊತೆ ಸೇರಿಸಿಕೊಂಡು ಗ್ರಾಮಸ್ಥರ ಸಹಕಾರದ ಮೂಲಕ ಸರ್ವೆ ನಂಬರ್ ಮುನ್ನೂರ ಒಂಬತ್ತನ್ನು ಸರ್ವೆ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದರೆ, ಬೆಳ್ತಂಗಡಿ ತಾಲೂಕಿಗೆ ಪೊಲೀಸ್ ಇಲಾಖೆಯವರು ಬೆಳ್ತಂಗಡಿ ಉಪವಿಭಾಗ ಎನ್ನುವಂಥ ಒಂದು ಹೊಸದಾಗಿರ್ತಕ್ಕಂಥ ರಚನೆಯನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ತಾಲೂಕಿಗೆ ಒಂದು D S P sub ಡಿವಿಷನನ್ನು ಮಾಡಿರ್ತಕ್ಕಂಥದ್ದು. ಪ್ರಾಯಶಃ ಕಳೆದ ಐದು ವರ್ಷದ ಹಿಂದೆ ರಾಜ್ಯದಲ್ಲಿ ಅನೇಕ ಹೊಸ ಉಪವಿಭಾಗಗಳು ಪೊಲೀಸ್ ಇಲಾಖೆಯಲ್ಲಿ ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿಯ ಶಾಸಕನಾಗಿ ಆಗ ಒಂದು ವರ್ಷ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ತಾಲೂಕಿನ ಜನರ ಹಿತರಕ್ಷಣೆಯ ದೃಷ್ಟಿಯಿಂದ ಬೆಳ್ತಂಗಡಿಯಲ್ಲಿ ಪೊಲೀಸ್ ವಿಭಾ ವಿಪ ಉಪವಿಭಾಗ ಆಗಬಾರ್ದು ಎನ್ನುವಂಥ ಮನವಿಯನ್ನು ಕೊಟ್ಟಿದ್ದೆ. ಆ ಮನವಿಯನ್ನು ಪುರಸ್ಕರಿಸಿ ಅವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ರಾಜ್ಯದ ಬೇರೆ ಕಡೆಗಳಲ್ಲಿ ಉಪವಿಭಾಗವನ್ನು ಪ್ರಾರಂಭ ಮಾಡಿದ್ರೂ ಬೆಳ್ತಂಗಡಿಯ ಪೊಲೀಸ್ ಉಪ ಉಪವಿಭಾಗವನ್ನು ಕ್ಯಾನ್ಸಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಏಕಾಏಕಿಯಾಗಿ ಬೆಳ್ತಂಗಡಿಯನ್ನು ಒಂದು D S P sub division ಮಾಡುವಂಥ ಮತ್ತು ಅದಕ್ಕೆ ಅಧಿಕಾರಿಗಳನ್ನು ನೇಮಕ ಮಾಡುವಂಥ ಪ್ರಕ್ರಿಯೆಯನ್ನು ಯಾವುದೇ ರೀತಿಯಾಗಿ ಜನಪ್ರತಿನಿಧಿಗಳ ಗಮನಕ್ಕೆ ತರದೆ, ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಘೋಷಣೆ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸ್ತದೆ ಮತ್ತು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಶಾಸಕನಾಗಿ ಸಹ ನಾನು ಈ ಏನು ಡಿ ಎಸ್ ಪಿ ಉಪವಿಭಾಗ ಆಗಿದೆ ಅದನ್ನು ನಾನು ಸಾರಾಸಗಟಾಗಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಈಗ ಕೇಳ್ಬೋದು ನೀವು, ಯಾಕೆ ನೀವು ಇದನ್ನು ಖಂಡಿಸ್ತೀರಿ ಮತ್ತು ಯಾಕೆ ಇದನ್ನು ನೀವು ವಿರೋಧಿಸ್ತೀರಿ ಅಂತ ಹೇಳಿ. ನೋಡಿ, ಆಲ್ರೆಡಿ ಬೆಳ್ತಂಗಡಿ ತಾಲೂಕಿನಲ್ಲಿ ಬೆಳ್ತಂಗಡಿ ನಗರದ ಏನು ಸ್ಟೇಷನ್ ಇದೆ ಅದನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ಸರ್ಕಲ್ ಇನ್ಸ್ಪೆಕ್ಟರ್ ಸ್ಟೇಷನ್ ಆಗಿದೆ ಈಗ ಅದು. ಅದಕ್ಕೆ ಹೆಡ್ ಆಫ್ the department ಯಾರು ಕೇಳಿದರೆ ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್. ಅದರ ಜೊತೆಗೆ ಬೆಳ್ತಂಗಡಿ ಗ್ರಾಮೀಣ ಸಬ್ ಇನ್ ಸರ್ಕಲ್ ಇನ್ಸ್ಪೆಕ್ಟರ್ ಸಹ ಇದ್ದಾರೆ. ಗ್ರಾಮೀಣ ಸಬ್ ಇನ್ಸ್ಪೆಕ್ಟರಿಗೆ ಬರುವಂಥದ್ದು ವೇಣೂರು ಇರ್ಬೋದು ಅಥವಾ ಮತ್ತು dharmasthala ಇರ್ಬೋದು, ಮತ್ತು ಪುಂಜಾಲಕಟ್ಟೆ ವೇಣು ಬೆಳ್ತಂಗಡಿಯ ನಗರ ಗ್ರಾಮೀಣ ಪ್ರದೇಶದ ಸಬ್ ಸರ್ಕಲ್ ಇನ್ಸ್ಪೆಕ್ಟರಿಗೆ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಪ್ರಾಯಶಃ ಇವತ್ತು ಪ್ರತಿದಿನದ ದಿನನಿತ್ಯದ ನಮ್ಮ ತಾಲೂಕಿನ ಎಲ್ಲ ಆಗುಹೋಗುಗಳು ಇನ್ನು ಮುಂದೆ D S P station D S P ವಿಭಾಗದಿಂದ ಕಂಟ್ರೋಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದ ನಂತರ ಇಲ್ಲಿಯ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾವು ಒಂದು ಸಲ ಸ್ಟೇಷನ್ಗೆ ಅಲಿಬೇಕಾದಂಥ ಪರಿಸ್ಥಿತಿ ಬರ್ತದೆ, ಒಂದು ಸಲ ಸರ್ಕಲ್ ಇನ್ಸ್ಪೆಕ್ಟರ್ ಸ್ಟೇಷನ್ಗೆ ಅಲಿಬೇಕಾದಂಥ ಪರಿಸ್ಥಿತಿ ಬರ್ತದೆ, ಅಲ್ಲಿಂದ ಮತ್ತೆ ನಾವು ಡಿ ಎಸ್ ಪಿ ಕಚೇರಿಗೆ ಹೋಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಇಡುವಂಥ ವ್ಯವಸ್ಥೆಯನ್ನು ಇವತ್ತು ಕಾಂಗ್ರೆಸ್ನ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದರ ಜೊತೆಗೆ ಇನ್ಯಾವುದೋ ಒಂದು ಸಣ್ಣ ಪುಟ್ಟವಾಗಿರ್ತಕ್ಕಂಥ ವಿಚಾರಕ್ಕೂ ಏಕಾಏಕಿ ಡಿ ಎಸ್ ಪಿ ಮೂಗು ತುರಿಸ್ತಕ್ಕಂಥ ಕೆಲಸವನ್ನು ಮಾಡಿದರೆ ಜನಸಾಮಾನ್ಯರು ನಿತ್ಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಾಂತಿಯುತವಾಗಿರ್ತಕ್ಕಂಥ ಜೀವನವನ್ನು ಮಾಡಲಿಕ್ಕೂ ಕಷ್ಟಕರ ಆಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾನು ಶಾಸಕನಾಗುವ ಮೊದಲೇ ಇಲ್ಲಿಗೆ ಟ್ರಾಫಿಕ್ ಸ್ಟೇಷನ್ಸ್ ಅಲಾಟ್ಮೆಂಟ್ ಆಗಿತ್ತು. ನಾನು ಶಾಸಕನಾದ ನಂತರ ಪ್ರಾ ಪ್ರಾಮಾಣಿಕ ಪ್ರಯತ್ನ ಮಾಡಿದೆ ಆ ಟ್ರಾಫಿಕ್ ಸ್ಟೇಷನನ್ನು ಕ್ಯಾನ್ಸಲ್ ಮಾಡಿಸಬೇಕು ಅಂತೇಳಿ. ಆದರೆ ಒಂದು ಸಲ ಅದು ಟ್ರಾಫಿಕ್ ಸ್ಟೇಷನ್ ಆದ ಕಾರಣಕ್ಕೋಸ್ಕರ ಇಲಾಖೆಯವರು ಒಪ್ಪಲಿಲ್ಲ, ಅದು ಆಲ್ರೆಡಿ ನಾವು ಸ್ಟೇಷನ್ ಆಗಿದೆ, ಅದಕ್ಕೆ ಎಲ್ಲವೂ ನಿಯುಕ್ತಿ ಆಗಿದೆ ಅಂತ ಹೇಳಿದರು. ಪ್ರಾಯಶಃ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿ ಒಂದು ಸ್ಟೇಷನಿಗೆ ಒಂದು ದಿನಕ್ಕೆ ಇಷ್ಟು ಕೇಸ್ ಹಾಕಬೇಕು ಅಂತೇಳಿ ಟಾರ್ಗೆಟನ್ನು ಕೊಟ್ಟಿದ್ದಾರೆ. ಟಾರ್ಗೆಟ್ ಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ಅದು ಗುರುವಾಯನಕೆರೆ ಇರ್ಬೋದು, ಬೆಳ್ತಂಗಡಿ ಇರ್ಬೋದು, ujire ಇರ್ಬೋದು, ವೇಣೂರು ಇರ್ಬೋದು, ಕೊಕ್ಕಡ ಇರ್ಬೋದು, ಪುಂಜಾಲ್ಕಟ್ಟೆ ಇರ್ಬೋದು, ಮಡಂತ್ಯಾರು ಇರ್ಬೋದು, ಕಕ್ಕೆಂಜೆ ಇರ್ಬೋದು, ಈ ರೀತಿ ಅನೇಕ ನಗರ ಪಟ್ಟಣಗಳಲ್ಲಿ ಪೊಲೀಸ್ನವರು ಬಂದು ಇವತ್ತು ಬೈಕ್ ಸವ ಸವಾರರಿಗೆ, ಆಟೋ ರಿಕ್ಷಾ ಚಾಲಕರಿಗೆ, ದಿನನಿತ್ಯ ಪಾಪ ದುಡಿತಕ್ಕಂಥ ಟೆಂಪೋ ಟ್ರಾವೆಲ್, ಟೆಂಪೋ ಪಿಕಪ್ನ ಡ್ರೈವರ್ಸ್ಗಳಿಗೆ ಸಿಕ್ಕಾಪಟ್ಟೆ ಫೈನ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ತಾಲೂಕಿನಲ್ಲೂ ಮಾಡ್ತಾ ಇದ್ದಾರೆ. ಇವತ್ತು ನಾವು ಸಬ್ ಇನ್ಸ್ಪೆಕ್ಟ್ರಿಗೆ ಕೇಳಿದರೆ, ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಕೇಳಿದರೆ ಹೇಳ್ತಾರೆ, ಸರ್ ನಾವು ಏನು ಮಾಡೋದು ಸರ್, ನಮಗೆ ಸರ್ಕಾರದ ಸೂಚನೆ ಇದೆ, ಪ್ರತಿದಿನ ಇಷ್ಟು ಕೇಸ್ ಹಾಕಬೇಕು, ಇಷ್ಟು ಫೈನ್ ಕಲೆಕ್ಟ್ ಮಾಡಬೇಕು ಅನ್ನೋಂಥದ್ದಿದೆ ಅಂತ ಇವತ್ತು ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರ್ ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಆಗಿರ್ತಕ್ಕಂಥದ್ದು. ನೀವು ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಉಪಯೋಗ ಮಾಡಿಕೊಂಡು ಫೈನ್ ಕಲೆಕ್ಟ್ ಮಾಡ್ತೀರಂತ ಹೇಳಿದ್ರೆ ನಿಮಗೆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಭಿಕ್ಷೆ ಬೇಡಕ್ಕಾಗಲ್ವಾ? ಇವತ್ತು ಆ ಸ್ಥಿತಿಗೆ ತಂದು ಈ ಸರ್ಕಾರವನ್ನು ಸರ್ಕಾರ ನಿಂತಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ಕಡೆಯಲ್ಲಿ ಫ್ರೀ ಬೀಸ್ ಅಂತ ಹೇಳ್ತೀರಿ, ಇನ್ನೊಂದು ಕಡೆಯಲ್ಲಿ ಜನಸಾಮಾನ್ಯರಿಂದ ಇವತ್ತು ಪೊಲೀಸ್ ಇಲಾಖೆಯ ಮೂಲಕ ಕೇಸ್ ಹಾಕಿಸಿ ಲೂಟಿ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥದ್ದು. ಈ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರ್ತಕ್ಕಂಥದ್ದು, D Y S P ಉಪವಿಭಾಗ ಬೆಳ್ತಂಗಡಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇದು ಕಾಂಗ್ರೆಸ್ ಸರ್ಕಾರದ ಈ ನಡೆಯನ್ನು ನಾನು ವಿರೋಧಿಸ್ತೇನೆ. ಮತ್ತು ಬೆಳ್ತಂಗಡಿಯಲ್ಲಿ ಪ್ರಾಮಾಣಿಕವಾಗಿ ಜನಪರವಾಗಿ ಯೋಚನೆ ಮಾಡ್ತಕ್ಕಂಥ ಕಾಂಗ್ರೆಸ್ಗರು ಇದ್ದರೆ ಇದನ್ನು ತಕ್ಷಣಕ್ಕೆ ವಾಪಸ್ ತೆಗಿಬೇಕು, ಇದಕ್ಕೆ ತಕ್ಷಣಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಎನ್ನುವ ಒತ್ತಾಯವನ್ನಾದರೂ ನೀವು ಮಾಡಿದರೆ ನೀವು ಬೆಳ್ತಂಗಡಿ ತಾಲೂಕಿನ ಜನರ ಹಿತರಕ್ಷಣೆಯಿಂದ ರಾಜಕಾರಣ ಮಾಡ್ತಿದ್ದೀರಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಸರ್ಕಾರಕ್ಕೂ ಆಗ್ರಹ ಮಾಡ್ತೇನೆ, ಬೆಳ್ತಂಗಡಿ ತಾಲೂಕನ್ನೇ ಕೇಂದ್ರವಾಗಿಟ್ಟುಕೊಂಡು ಈ ರೀತಿಯ ಉಪವಿಭಾಗವನ್ನು ಮಾಡಿರ್ತಕ್ಕಂಥದ್ದನ್ನು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಮತ್ತು ಸರ್ಕಾರದ ಗೃಹ ಸಚಿವರಿಗೂ ಮುಂದಿನ ಮೊನ್ನೆನೂ ನಾನು ಇದನ್ನು ಅವರ ಗಮನಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಮೊನ್ನೆ ಅವರ ಆಫೀಸಿಗೆ ಹೋದ್ರೂ ಅವರು ಸಿಕ್ಕಿರಲಿಲ್ಲ ನನಗೆ. ನಾನು ಮತ್ತೆ ಗೃಹ ಸಚಿವರಿಗೆ ಸಹ ನಾನು ಮನವಿ ಮೂಲಕನೂ ಇದನ್ನು ಕ್ಯಾನ್ಸಲ್ ಮಾಡಬೇಕೆನ್ನುವಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಅದರ ಜೊತೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆಯವರ ದೌರ್ಜನ್ಯ ಹೆಚ್ಚಾಗ್ತಾ ಇರತಕ್ಕಂಥದ್ದು. ಶಿಬಾಜೆಯಲ್ಲಿರ್ತಕ್ಕಂಥ ಒ ಪಿ ಜಾರ್ಜ್ ಎನ್ನುವಂಥ ಒಬ್ಬ ಕೃಷಿಕರ ರಬ್ಬರ್ ಗಿಡವನ್ನು ಕಡಿದಿರ್ತಕ್ಕಂಥದ್ದು ನಾನು ಪತ್ರಿಕೆಗಳಲ್ಲೂ ನೀವು ವರದಿಯನ್ನು ಮಾಡಿದ್ದೀರಿ ಮತ್ತು ನಾನು ಸಹ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಅದೇ ರೀತಿ ಮಲವಂತಿಗೆಯಲ್ಲೂ ಒಬ್ಬ ಕೃಷಿಕರ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು. ನಾನು ನಿನ್ನೆ ನಡೆದಿರ್ತಕ್ಕಂಥ ದಿಶಾ ಸಮಿತಿಯ ಸಭೆಯಲ್ಲೂ ನಾನು ಡಿ ಎಫ್ ಅವ್ರ ಹತ್ರ ನಾನು ಅವರಿಗೂ ಹೇಳಿದ್ದೇನೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾನು ಮನವಿ ಮಾಡಿದ್ದೇನೆ. ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಏನು ರಕ್ಷಿತ ಅರಣ್ಯ ಇದೆ, ಅದು ಎಲ್ಲಿಯೂ ಜಂಟಿ ಸರ್ವೆಗಳು ಆಗಲಿಲ್ಲ. ಜಂಟಿ ಸರ್ವೆ ಆಗದ ಕಾರಣಕ್ಕೋಸ್ಕರ ಎಲ್ಲಿ ಎಕ್ಸಾಕ್ಟ್ ಅರಣ್ಯ ಇಲಾಖೆ ಬರ್ತದೆ, ಎಲ್ಲಿ ಎಕ್ಸಾಕ್ಟ್ ರೆವೆನ್ಯೂ ಬರ್ತದೆ ಎನ್ನುವಂಥ ಬೈಫರ್ಕೇಷನ್ ಇವತ್ತು ಅರಣ್ಯ ಇಲಾಖೆ ಹತ್ರನೂ ಇಲ್ಲ, ಅರಣ್ಯ ಕಂದಾಯ ಇಲಾಖೆ ಹತ್ರನೂ ಇಲ್ಲ. ನಾವೇನು ರೆಕ್ಕೆದ ಸರ್ವೆ ನಂಬರ್ ಅರವತ್ತೊಂಬತ್ತನ್ನು ಏನು ಅವತ್ತು ಜಂಟಿ ಸರ್ವೆ ಮಾಡಿದ್ವಿ, ಆ ಜಂಟಿ ಸರ್ವೆ ಪ್ರಕಾರ ಅಲ್ಲಿ ಹೆಚ್ಚುವರಿಯಾಗಿ ನಮಗೆ ಆರ್ ಟಿ ಸಿಯಲ್ಲಿದ್ದಂಥ ಏಳ್ನೂರು ಎಕರೆಯ ಬದಲಿಗೆ ಸಾವಿರದ ನಾಲ್ನೂರು ಎಕರೆ ನಮಗೆ ಅಲ್ಲಿ ಜಾಗ ಹೆಚ್ಚುವರಿಯಾಗಿ ಸಿಕ್ಕಿತ್ತು, ಏಳ್ನೂರು ಎಕರೆ ಹೆಚ್ಚುವರಿಯಾಗಿ ಸಿಕ್ಕಿತ್ತು. ಪ್ರಾಯಶಃ ಅದನ್ನು ರೈತರಿಗೆ ಕೊಡಿ ಅಂತೇಳಿ ಕೊಡಲಿಕ್ಕೆ ಏನು ಫೈಲ್ ಬಿಲ್ಟ್ ಮಾಡಿ ಇವತ್ತು ಅದು ಕೇಂದ್ರ ರಾಜ್ಯದ ಸರ್ಕಾರದ ಬಳಿ ಇದೆ. ಸುಮಾರು ಎರಡೂವರೆ ವರ್ಷದಿಂದಲೂ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡು ಮಾಡ್ತಾ ಇಲ್ಲ. ಅದರ ಹೊರತಾಗಿ ಈಗ ಮತ್ತೆ ಒತ್ತುವರಿದಾರರ ತೆರವು ಪ್ರಕ್ರಿಯೆಯನ್ನು ಅರಣ್ಯ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅದನ್ನು ತಕ್ಷಣ ನಿಲ್ಲಿಸಬೇಕು. ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯ ಮಧ್ಯ ಇದನ್ನು ತಡೆಯುವಂಥ ಮತ್ತು ಇದಕ್ಕೆ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಲಹೆಯನ್ನು ಕೊಡಬೇಕು ಅರಣ್ಯ ಇಲಾಖೆಯವರಿಗೆ. ತಕ್ಷಣಕ್ಕೆ ಜಂಟಿ ಸರ್ವೆ ಮಾಡಿದ ನಂತರನೇ ಈ ಪ್ರಕ್ರಿಯೆಯನ್ನು ಮುಂದುವರಿಸಬೇಕೆನ್ನುವಂಥ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೂ ಮಾಡ್ತೇನೆ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ನಾನು ಈ ಸ ಪತ್ರಿಕಾಗೋಷ್ಠಿಯ ಮೂಲಕ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿರ್ತಕ್ಕಂಥ ರಸ್ತೆಗಳು ಇವತ್ತು ಯಾವ ಸ್ಥಿತಿಗೆ ಮುಖ್ಯ ರಸ್ತೆಗಳು ಬಂದಿದೆ ಅಂತ ನಿಮ್ಗೆ ಗೊತ್ತಿದೆ. ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಈಗಾಗಲೇ ಕೆಲವು ರಸ್ತೆಗಳಿಗೆ ಗುಂಡಿ ಮುಚ್ಚಲಿಕ್ಕೆ ಅಂತೇಳಿ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆ ಅನುದಾನ ಹೇಗಿದೆ ಅಂತ ಹೇಳಿದರೆ, ಉದಾಹರಣೆಗೆ ಬೆಳ್ತಂಗಡಿಯಿಂದ ಮುಲ್ಕಿ ಅಂದರೆ ನಮ್ಮ ವೇಣೂರು ರಸ್ತೆ, ಅದರ ಲೆಂತ್ ಎಷ್ಟು ಕೇಳಿದರೆ ಹದಿನೆಂಟು ಕಿಲೋಮೀಟ್ರು. ಅದಕ್ಕೆ ಕೊಟ್ಟಿರುವ ಅನುದಾನ ಎಷ್ಟು ಕೇಳಿದರೆ ಹದಿನೆಂಟು ಲಕ್ಷ ರೂಪಾಯಿ. ಅದರ ಜೊತೆಗೆ ನಮ್ಮ ಎಸ್ ಎಚ್ ಪೈಚಾರದಿಂದ ದಿಡುಪೆ ಅಂದರೆ ನಮ್ಮ ತಾಲೂಕಿನ ಪಟ್ರಮೆಯಿಂದ ಗೋಳಿತೊಟ್ಟಿನಿಂದ ಪ್ರಾರಂಭವಾಗಿ ದಿಡುಪೆವರೆಗಿನ ಲೆಂತ್ ನಲವತ್ತೊಂದು ಕಿಲೋಮೀಟ್ರ್, ಅದಕ್ಕೆ ಕೊಟ್ಟಿರುವ ಅನುದಾನ ಎಷ್ಟು ಕೇಳಿದರೆ ಮೂವತ್ತು ಲಕ್ಷ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇವತ್ತು ಗುಂಡಿ ಮುಚ್ಚಲಿಕ್ಕೂ ಮೇಂಟೆನೆನ್ಸ್ ಗ್ರ್ಯಾಂಟ್ ಕೊಡದಂಥ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ.
ಇವತ್ತು ಆ ಹದಿನೆಂಟು ಒಂದು ಕಿಲೋಮೀಟ್ರಿಗೆ ಒಂದು ಲಕ್ಷ ರೂಪಾಯಲ್ಲಿ ಯಾವ ರೀತಿಯಾಗಿ ಪ್ಯಾಚ್ ವರ್ಕ್ ಮಾಡ್ಬೋದು, ಯಾವ ರೀತಿಯಾಗಿ ಅದನ್ನು ರೆಸ್ಟೋರೇಷನ್ ವರ್ಕ್ ಮಾಡ್ಬೋದು ಎನ್ನುವಂಥದ್ದನ್ನು ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಬೇಕು, ಕಾಂಗ್ರೆಸ್ ಸರ್ಕಾರ ಹೇಳಬೇಕು. ಪ್ರಾಯಶಃ ಇವತ್ತು ಮೇಂಟೆನೆನ್ಸ್ ಗ್ರ್ಯಾಂಟನ್ನು ಸಹ ಸಮರ್ಪಕವಾದ ವಾದ ರೀತಿಯಲ್ಲಿ ಕೊಡದಂಥ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದರೂ ಈಗ ಈಗಾಗಲೇ ಮೇಂಟೆನೆನ್ಸ್ ಗ್ರ್ಯಾಂಟ್ ಇದ್ದು ಟೆಂಡರ್ ಪ್ರಕ್ರಿಯೆಗಳು ಮುಗಿದಿದೆ. ಈ ಟೆಂಡರ್ ಪ್ರಕ್ರಿಯೆಗಳ ಮುಗಿದ ನಂತರ ನಾನು ನಿನ್ನೆ ಮೊನ್ನೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಜೊತೆ ಸಭೆಯನ್ನು ಮಾಡಿದ್ದೇನೆ. ತಕ್ಷಣಕ್ಕೆ ಮೇಂಟೆನೆನ್ಸ್ ಪ್ರಮುಖ ರಸ್ತೆಗಳದ್ದು ಗುಂಡಿ ಮುಚ್ಚುವ ಕಾರ್ಯವನ್ನು ಪ್ರಾರಂಭ ಮಾಡಬೇಕೆನ್ನುವಂಥ ಸೂಚನೆಯನ್ನು ಸಹ ನಾನು ಅಧಿಕಾರಿಗಳಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಅದರ ಜೊತೆಗೆ ಇವತ್ತು ujire dharmasthala ಪೆರಿಯ ಶಾಂತಿಗೆ ರಾಷ್ಟ್ರೀಯ ಹೆದ್ದಾರಿಯ ಸ್ಪರ್ ರೋಡ್ ಆಗಿ ಸುಮಾರು ಆರುನೂರ ಹದಿನಾಲ್ಕು ಕೋಟಿ ರೂಪಾಯಿಯ ಟೆಂಡರ್ ಪ್ರಕ್ರಿಯೆಗಳಾಗಿತ್ತು. ಈಗಾಗಲೇ ಅದರ ಗುತ್ತಿಗೆದಾರರ ನಿಗದಿಯಾಗಿದೆ, ಎಗ್ರಿಮೆಂಟ್ ಆಗಿದೆ ಆಗಿದೆ. ಮುಂದಿನ ಒಂದು ಹತ್ತು ದಿವಸದೊಳಗಡೆ ಮಾನ್ಯ ಜಿಲ್ಲೆಯ ಸಂಸತ್ ಸದಸ್ಯರ ನೇತೃತ್ವದಲ್ಲಿ ಅದಕ್ಕೆ ಶಿಲಾನ್ಯಾಸ ಮಾಡಿ ಆ ಕಾರ್ಯಕ್ಕೆ ವೇಗವನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ಮಾಡಲಿಕ್ಕಿದ್ದೇವೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಪುಂಜಾಲ್ಕಟ್ಟೆ ಟು charmadi ರಸ್ತೆಯ ಕಾಮಗಾರಿ ಈಗ ಭರದಿಂದ ಸಾಗ್ತಾ ಇದೆ. ಮಳೆಗಾಲದಲ್ಲಿ ಏನು ಗುಂಡಿಗಳು ಬಿದ್ದಿತ್ತು, ಮಳೆ ಮುಗಿದು ಒಂದು ವಾರದಲ್ಲಿ ಅದನ್ನು ಪ್ಯಾಚ್ ವರ್ಕ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ಗುತ್ತಿಗೆದಾರರ ಹತ್ರ ಹೇಳಿಸಿ ಮಾಡಿಸಿದ್ದೇವೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಈ ಮಳೆಗಾಲ ಈಗಾಗಲೇ ಮುಗ್ದಿದೆ, ಇನ್ನಷ್ಟು ವೇಗದಲ್ಲಿ ಪುಂಜಾಲ್ಕಟ್ಟೆ ಟು charmadi ರಸ್ತೆಯನ್ನು ಪೂರ್ಣಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಮುಂದುವರಿಯುತ್ತದೆ. ಅದರ ಜೊತೆಯಲ್ಲಿ ನಿಡ್ಲೆಯಲ್ಲಿರ್ತಕ್ಕಂಥ ಸರ್ವೆ ನಂಬರ್ ಮುನ್ನೂರ ಒಂಬತ್ತನ್ನು ಸರ್ವೆ ಮಾಡಬೇಕೆನ್ನುವಂಥ ಜಂಟಿ ಸರ್ವೆ, ಶಾಸಕರ ನೇತೃತ್ವದಲ್ಲಿ ಜಂಟಿ ಸರ್ವೆ ಮಾಡಬೇಕೆನ್ನುವಂಥ ಆದೇಶವನ್ನು ಏನು ಶಿಸ್ತು ಪಾಲನಾ ಸಮಿತಿ ಮಾಡಿತ್ತು. ಅದಕ್ಕೆ ಮಳೆಗಾಲ ಕಳೆದ ಕಳೆದ ನಂತರ ನಾನು ದಿನಾಂಕ ನಿಶ್ಚಯ ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದೆ. ಪ್ರಾಯಶಃ ಅದನ್ನು ಬರುವ ಹದಿನೇಳನೇ ತಾರೀಕಿಗೆ ಹದಿನೇಳನೇ ತಾರೀಕು ಸೋಮವಾರ ಹತ್ತು ಗಂಟೆಯಿಂದ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸರ್ವೆ ಅಧಿಕಾರಿಗಳು ಮತ್ತು ನಾವು ನೇಮಕ ಮಾಡಿರ್ತಕ್ಕಂಥ ಮೂರು ಸರ್ವೇಯರ್ಗಳನ್ನು ಅವರ ಜೊತೆ ಸೇರಿಸಿಕೊಂಡು ಗ್ರಾಮಸ್ಥರ ಸಹಕಾರದ ಮೂಲಕ ಸರ್ವೆ ನಂಬರ್ ಮುನ್ನೂರ ಒಂಬತ್ತನ್ನು ಸರ್ವೆ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಎಲ್ಲ ಇದರ ಜೊತೆಗೆ ನಾನೇನು ಮೇಂಟೆನೆನ್ಸ್ ಗ್ರ್ಯಾಂಟ್ ಅಂತ ಹೇಳಿದ್ದೆ, ನಾನು ಸಾರ್ವಜನಿಕರು ಬೆಳ್ತಂಗಡಿ ತಾಲೂಕಿನ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ, ಏನು ಮೇಂಟೆನೆನ್ಸ್ ಗ್ರ್ಯಾಂಟ್ ಕೊಟ್ಟಿರ್ತಕ್ಕಂಥ ಟೆಂಡರ್ ಪ್ರಕ್ರಿಯೆಗಳು ಪೂರ್ಣಗೊಂಡಿದೆ. ಆ ಪ್ಯಾಚ್ ವರ್ಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ನಿಮಗೆಲ್ಲಿಯಾದರೂ ಕಳಪೆ ಕಾಮಗಾರಿ ಆಗ್ತಾ ಇದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಪಿ ಡಬ್ಲ್ಯೂ ಡಿ ಇಲಾಖೆಯ ಇಂಜಿನಿಯರ್ಗಳಿಗೆ ಕರೆ ಮಾಡಿ ತಕ್ಷಣಕ್ಕೆ ಆ ಕಾಮಗಾರಿಯನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಸಹ ಸಹಕಾರ ಕೊಡಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಇದನ್ನು ಹೇಳಿದ್ದೇನೆ, ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಟೆಂಡರ್ ತೆಗೆದುಕೊಂಡಿರ್ತಕ್ಕಂಥ ಗುತ್ತಿಗೆದಾರರು ಅವರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದರೆ ಅವನ ಹತ್ರ ಪ್ಲ್ಯಾಂಟ್ ಇಲ್ಲ, ಅವನ ಹತ್ರ ಮಿಕ್ಸರ್ ಇಲ್ಲ, ಅವನ ಹತ್ರ ರೋಲರ್ ರೋಲರ್ ಇಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆಯ ಗುತ್ತಿಗೆದಾರ ಕೆಲಸ ಮಾಡಬೇಕಾದಂಥ ಮಿಷನರಿ ಇಲ್ಲದವನು ಇವತ್ತು ಗುತ್ತಿಗೆ ತಗೊಂಡಿದ್ದಾನೆ. ಅವನು ಇದನ್ನು ಕಾಟಾಚಾರಕ್ಕೆ ಮಾಡಿ ಬಿಲ್ ಪಡೆಯುವಂಥ ಏನಾದರೂ ಹುನ್ನಾರ ಇದ್ದರೆ ಅದು ಖಂಡಿತ ಅದನ್ನು ನಡೀಲಿಕ್ಕೆ ನಮ್ಮ ತಾಲೂಕಿನ ಪ್ರಜ್ಞಾವಂತ ನಾಗರಿಕರು ಬಿಡುವುದಿಲ್ಲ. ಆ ಕಾರಣಕ್ಕೋಸ್ಕರ ನಿಮಗೆ ಮತ್ತೆ ಹೇಳ್ತಾ ಇದ್ದೇನೆ, ಯಾಕಂದರೆ ಹದಿನಾಲ್ಕು ಕಿಲೋಮೀಟ್ರಿಗೆ ಹದಿನಾಲ್ಕು ಲಕ್ಷ ರೂಪಾಯಿಗೆ ಟೆಂಡರ್ ಆಗಿದ್ದರೆ ಅವನು ಅದರಲ್ಲಿ ಮತ್ತೆ ಟ್ವೆಂಟಿ ಪರ್ಸೆಂಟ್ ಬಿಲೋ ಹಾಕಿದರೆ ಅವನಿಗೆ ಸಿಗುವಂಥದ್ದು ಎಷ್ಟು ಕೇಳಿದರೆ ಸುಮಾರು ಹತ್ತಿರ ಹತ್ರ ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಲ್ಲಿ ಅವನು ಹದಿನಾಲ್ಕು ಕಿಲೋಮೀಟರ್ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಅದರಿಂದಾಗಿ ಪ್ರಜ್ಞಾವಂತ ನಾಗರಿಕರು ಈ ಕಾಮಗಾರಿಯ ಸಂದರ್ಭದಲ್ಲಿ ದಯವಿಟ್ಟು ಒಂದು ಸ್ವಲ್ಪ ಸಲಹೆ ಸೂಚನೆಗಳನ್ನು ಮತ್ತು ಈ ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಪಿ ಡಬ್ಲ್ಯೂ ಡಿ ಇಲಾಖೆ ಅಥವಾ ನನ್ನ ಗಮನಕ್ಕೆ ತರತಕ್ಕಂಥ ಕೆಲಸವನ್ನು ಮಾಡಬೇಕೆನ್ನುವಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಅದರ ಜೊತೆಗೆ ಉಪ್ಪಿನಂಗಡಿ ರಸ್ತೆಯನ್ನು ಇವತ್ತು ಹಾಳಾಗಿದೆ. ಉಪ್ಪಿನಂಗಡಿ ರಸ್ತೆ ಕಂಪ್ಲೀ ಕಂಪ್ಲೀಟಾಗಿ ಹೋಗಿರ್ತಕ್ಕಂಥದ್ದು. ನಾನು ಅನೇಕ ಬಾರಿ, ಸುಮಾರು ಏಳು ಬಾರಿ ನಾನು ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೆ, ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೆ. ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆಗಳು ಬರಲಿಲ್ಲ. ಆದರೆ ಮೊನ್ನೆ ಅಧಿವೇಶನದಲ್ಲೂ ಈ ಉಪ್ಪಿನಂಗಡಿ ರಸ್ತೆಯ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಉಪ್ಪಿನಂಗಡಿ ರಸ್ತೆಯಲ್ಲಿ ಮಾನ್ಯ ಗೃಹ ಸಚಿವರು ಉತ್ತರವನ್ನು ಕೊಟ್ಟಿದ್ದರು, ನಾವು ಇದಕ್ಕೆ ಅನುದಾನ ಕೊಡ್ತೇವೆ ಅಂತ ಹೇಳಿದರು. ಆದರೆ ಮೂರ್ನಾಲ್ಕು ತಿಂಗಳಾಯಿತು ಅಧಿವೇಶನ ಆಗಿ, ಇವತ್ತಿನವರೆಗೂ ಆರ್ಡರ್ ಆಗಿರಲಿಲ್ಲ. ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಹನ್ನೆರಡು ಕೋಟಿ ರೂಪಾಯಿ ಎಸ್ ಎಚ್ ಡಿ ಪಿ ಗ್ರಾಂಟನ್ನು ಶಾಸಕರ ವಿವೇಚನೆಯಲ್ಲಿ ಅವರು ಯಾವ ಶಾಸಕರು ಯಾವ ಯೋ ರಸ್ತೆಯನ್ನು ಕ್ರಿಯೋಜನೆ ಮಾಡಿ ಕೊಡ್ತಾರೆ ಆ ರಸ್ತೆಗೆ ಆ S H D P grant ಕೊಡಬೇಕು, ಕೊಡುವಂಥ ಒಂದು ಅನುದಾನ ಇತ್ತು. ಆ ಅನುದಾನ ನಮ್ಮ ತಾಲೂಕಿಗೆ ಹನ್ನೆರಡು ಕೋಟಿ ಬಂದಿತ್ತು. ಆಗ ನಾನು ಅದನ್ನು ಸಚಿವರ ಹತ್ರ ಹೋಗಿ ವಿನಂತಿ ಮಾಡಿದೆ, ಸಚಿವರೇ ನೀವು ಬಂದು ಆ ಸ ರಸ್ತೆಯನ್ನು ನೋಡಿದ್ದೀರಿ, ದಯವಿಟ್ಟು ನಿಮ್ಮ ಗೃಹ ಸಚಿವರು ಅಧಿವೇಶನದ ಸಂದರ್ಭದಲ್ಲೂ ಅದಕ್ಕೆ ಹೆಚ್ಚುವರಿಯಾಗಿರ್ತಕ್ಕಂಥ ಅನುದಾನ ಕೊಡ್ತೇನೆ ಅಂತ ಒಪ್ಪಿಕೊಂಡಿದ್ರು. ದಯವಿಟ್ಟು ನಾನು ಈ ಎಸ್ ಎಚ್ ಡಿ ಪಿ ಗ್ರ್ಯಾಂಟನ್ನು ಬೇರೆ ರಸ್ತೆಗೆ ಇಡ್ತೇನೆ, ಇದಕ್ಕೆ ನೀವು ಸರ್ಕಾರ ಅಧಿವೇಶನದಲ್ಲಿ ಒಟ್ಟು ಒಪ್ಪಿಕೊಂಡ ರೀತಿಯಲ್ಲಿ ನೀವು ಅನುದಾನ ಇಡ್ತೀರಾ ಅಂತ ಕೇಳಿದಾಗ ಖಂಡಿತ ಈಗ ಸಾಧ್ಯ ಇಲ್ಲ ಅಂತ ಹೇಳುವಂಥ ಮಾತು ಹೇಳಿದ ಕಾರಣಕ್ಕೋಸ್ಕರ ಇವತ್ತು ನನಗೆ ಬಂದಿರತಕ್ಕಂಥ, ನನ್ನ ವಿವೇಚನೆಗೆ ಬಂದಿರತಕ್ಕಂಥ ಹನ್ನೆರಡು ಕೋಟಿ ರೂಪಾಯಿ ಎಸ್ ಎಚ್ ಡಿ ಪಿ ಗ್ರ್ಯಾಂಟನ್ನು ಉಪ್ಪಿನಂಗಡಿ ರಸ್ತೆಗೆ ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಅದರಿಂದಾಗಿ ಈಗಾಗಲೇ ಇಲಾಖೆಯಲ್ಲಿ ಅದರದ್ದು ಪ್ರೋಸೆಸ್ಗಳು ನಡೀತಾ ಇದೆ. ಸರ್ಕಾರ ಯಾವಾಗ ಅದಕ್ಕೆ ಆದೇಶವನ್ನು ಕೊಡ್ತದೋ ಮತ್ತು ಯಾವಾಗ ಟೆಂಡರ್ ಪ್ರಕ್ರಿಯೆ ಮುಗಿಸ್ತದೋ ಆ ಟೆಂಡರ್ ಪ್ರಕ್ರಿಯೆ ಮುಗಿಸಿದ ತಕ್ಷಣಕ್ಕೆ ಆ ಕಾಮಗಾರಿಗಳು ಪ್ರಾರಂಭಗೊಳ್ಳಿ ಗೊಳ್ಳುವಂತಹ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ಬೆಳ್ತಂಗಡಿಯ ಆ, ಅಯ್ಯಪ್ಪ ಗುಡಿಯಿಂದ ಹುಣಸೆಕಟ್ಟೆವರೆಗೆ, ಮಲ್ಲೊಟ್ಟುವರೆಗೆ, ಯಾಕಂದರೆ ಮಲ್ಲೊಟ್ಟಿನಿಂದ ಗೇರುಕಟ್ಟೆಯವರೆಗೆ ಆಲ್ರೆಡಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದೂವರೆ ಮೀಟರ್ ರಸ್ತೆಯನ್ನು ಕಳೆದ ಅವಧಿಯಲ್ಲಿ ನಾವು ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಆದರೆ ಮಲ್ಲೊಟ್ಟುವರೆಗಿನ ರಸ್ತೆಗಳು ಸಂಪೂರ್ಣವಾಗಿ ನಗರ ಪ್ರದೇಶದ ಪ್ರಮುಖ ರಸ್ತೆ ಆಗಿರುವುದರಿಂದ ಹಾದು ಹೋಗಲಿಕ್ಕೆ ಕಷ್ಟ ಆ, ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಮ್ಮ ಪಟ್ಟಣ ಪಂಚಾಯತ್ನ ಅಧ್ಯಕ್ಷರು ಜಯಾನಂದ ಗೌಡರು ಮತ್ತು ಅಲ್ಲಿಯ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರು ಜೊತೆಯಾಗಿ ಆ, ನಮ್ಮ ತಾಲೂಕಿನ ರಾಜ್ಯಸಭಾ ಸದಸ್ಯರಾಗಿ ಇದ್ದಂಥ ಪೂಜ್ಯ ಕಾವಂದರನ್ನು ಭೇಟಿ ಮಾಡಿ ನಮಗೆ ನಿಮ್ಮ ರಾಜ್ಯಸಭಾ ನಿಧಿಯಿಂದ ಎರಡು ಕೋಟಿ ರೂಪಾಯಿ ಅನುದಾನ ಕೊಡಬೇಕು ಅಂತ ವಿನಂತಿ ಮಾಡಿದಾಗ, ಆ, ಇವತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಸಭಾ ನಿಧಿಯಿಂದ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಆ ರಸ್ತೆಗೆ ಕೊಟ್ಟಿದ್ದಾರೆ. ಅದರದ್ದು ಸಹ ಶಿಲಾನ್ಯಾಸ ಆ, ಬರುವ ವಾರದಲ್ಲಿ ಶಿಲಾನ್ಯಾಸ ಮಾಡಲಿಕ್ಕಿದ್ದೇವೆ ಮತ್ತು ಆ ಕಾಮಗಾರಿಯನ್ನು ಆ ಆ, ಬೇಸಿಗೆಯಲ್ಲಿ ಪೂರ್ಣಗೊಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ನಾವು ಮಾಡಲಿಕ್ಕಿದ್ದೇವೆ. ಈ ಆ, ಎಲ್ಲ ದೃಷ್ಟಿಯನ್ನಿಟ್ಟುಕೊಂಡು ನಮ್ಮ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತು ಸರ್ಕಾರ ಆ, ಅನುದಾನಗಳನ್ನು ಕೊಡದೆ ಆ, ಇಡೀ ರಾಜ್ಯ ಇವತ್ತು ಅಭಿವೃದ್ಧಿಯಿಂದ ವಂಚನೆಗೊಳಗಾಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯನ್ನು ಮರೀಚಿಕೆಯಾಗಿ ಮಾಡುವಂಥ ಸರ್ಕಾರ ಆಗಿದೆ ಮತ್ತು ಅಭಿವೃದ್ಧಿಯನ್ನು ಆ, ಮಾಡದೆ ಕೇವಲ ರಾಜಕಾರಣ, ಕುರ್ಚಿ ರಾಜಕಾರಣ ಮಾಡುವಂತಹ ಆ, ರಾಜಕಾರಣವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಆ, ಉಲ್ಲೇಖ ಮಾಡ್ತಾ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಎಲ್ಲ ವಿಷಯಗಳನ್ನಿಟ್ಟುಕೊಂಡು ಆ, ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ವಂದನೆಗಳು. ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಆಮೇಲೆ ಇನ್ನೊಂದು, ಇವತ್ತು ಭಯೋತ್ಪಾದಕ ದಾಳಿ ನಮ್ಮ ದೆಹಲಿಯಲ್ಲಿ ನಡೆದಿರ್ತಕ್ಕಂಥದ್ದು. ದೆಹಲಿಯಲ್ಲಿ ಇರ್ತಕ್ಕಂಥ ಕೆಂಪುಕೋಟೆಯ ಬದಿಯಲ್ಲಿರ್ತಕ್ಕಂಥ ಮೆಟ್ರೋ ಸ್ಟೇಷನ್ ಬಳಿಯಲ್ಲಿ ಬಾಂಬ್ ಸ್ಫೋಟ ಆಗುವುದರಿಂದಾಗಿ ಒಂದಷ್ಟು ಜನ ಜೀವಹಾನಿಯಾಗಿರ್ತಕ್ಕಂಥದ್ದು. ಈ ದೇಶದಲ್ಲಿ ಭಯೋತ್ಪಾದನಾ ದಾಳಿಯನ್ನು ಮಾಡಬೇಕೆನ್ನುವಂಥ ಪೂರ್ವ ಉದ್ದೇಶಿತವಾಗಿರ್ತಕ್ಕಂಥ ದೃಷ್ಟಿಯನ್ನಿಟ್ಟುಕೊಂಡು ಭಯೋತ್ಪಾದಕ ದಾಳಿ ಆ, ನಡೆದಿರ್ತಕ್ಕಂಥದ್ದನ್ನು ಇದನ್ನು ನಾನು ಖಂಡಿಸ್ತೇನೆ. ಪ್ರಾಯಶಃ ಇದಕ್ಕೆ ಇದರಲ್ಲಿ ಒಂದಷ್ಟು ಜನರನ್ನು ಈಗಾಗಲೇ ಬಂಧನ ಮಾಡಿದ್ದಾರೆ. ನಾನು ಇವತ್ತು ಸರ್ ಸರ್ಕಾರದ ಆ, ಕೇಂದ್ರ ಸರ್ಕಾರ ಮತ್ತು ದೆಹಲಿಯ ಸರ್ಕಾರ ಆ, ತಕ್ಷಣಕ್ಕೆ ಆ ಯಾರು ಆರೋಪಿಗಳು ಯಾರಿದ್ದಾರೆ, ಅದರ ಹಿಂದೆ ಇರ್ತಕ್ಕಂಥ ಆರೋಪಿಗಳು ಯಾರಿದ್ದಾರೆ, ಅದನ್ನು ಬಂಧನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಭಯೋತ್ಪಾದನೆ ಚಟುವಟಿಕೆಯನ್ನು ಚಟುವಟಿಕೆಯಿಂದಾಗಿ ಯಾರು ಏನು ಜೀವಹಾನಿಯಾಗಿದೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಈ ಭಯೋತ್ಪಾದನಾ ಕೃತ್ಯವನ್ನು ನಾನು ಖಂಡಿಸ್ತೇನೆ. ಪ್ರಶ್ನೆಗಳಿದ್ರೆ ಕೇಳ್ಬೋದು, ಇಲ್ಲದ್ರೆ ಮುಗಿಸೋಣ.
ಪೂರ್ವ ತಯಾರಿ ಎಲ್ಲ ಲಕ್ಷ ದೀಪೋತ್ಸವದ ಪಾದಯಾತ್ರೆ.
ಲಕ್ಷ ದೀಪೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಲಕ್ಷ ದೀಪೋತ್ಸವ ದ ಪೂರ್ವ ತಯಾರಿ ಸಭೆಗಳು ಆಗಿದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಇಲಾಖೆ ಅಧಿಕಾರಿಗಳ ಜೊತೆನೂ ಒಂದು ಸಭೆಯನ್ನು ಮಾಡಿದ್ದೇನೆ. ಇನ್ನೊಂದು ಸಲ ಅವ್ರ ಜೊತೆ ವಿಶೇಷವಾಗಿ ಪೊಲೀಸ್ ಇಲಾಖೆಯವರು ಮತ್ತು K S R T C ಡಿಪಾರ್ಟ್ಮೆಂಟ್ನವ್ರ ಜೊತೆ ಇದಕ್ಕೆ ಸಹಕಾರ ಕೊಡುವಂಥ ನಿಟ್ಟಿನಲ್ಲಿ ಸಭೆಗಳಾಗಿದೆ. ಅದ್ರ ಜೊತೆ ಮತ್ತು ತಾಲೂಕಿನ ಎಲ್ಲ ಗಣ್ಯರನ್ನು ಕರೆದು ಸಹ ಸಭೆಗಳು ಈಗಾಗಲೇ ಆಗಿದೆ. ನಾಡ್ದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಪಾದಯಾತ್ರೆ ನಡೆಯಲಿಕ್ಕಿದೆ. ಅದಕ್ಕೆ ಆಡಳಿತ ತಾಲೂಕು ಆಡಳಿತದಿಂದ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಸಹ ಕೊಡಲಿಕ್ಕಿದೆ.
ಸರ್, ಅದು ಉಪ್ಪಿನಂಗಡಿ ರಸ್ತೆ ಬಗ್ಗೆ ಹೇಳಿದ್ರಿ ಈಗ. ಎಷ್ಟು ಸಮಯದ ಒಳಗೆ ಒಂದು ಕಾಮಗಾರಿ ನಿರೀಕ್ಷೆ ಮಾಡ್ಬೋದು?
ಈಗಾಗಲೇ ನಮಗೆ ಎಸ್ ಎಚ್ ಡಿ ಪಿದ್ದು ಯಾವ ರಸ್ತೆ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ನಾನು ಉಪ್ಪಿನಂಗಡಿ ಗುರುವಾಯನಕೆರೆ ರಸ್ತೆಯ ಕ್ರಿಯೋಜನೆಯನ್ನು ಕೊಟ್ಟಿದ್ದೇನೆ. ಅದು ಇನ್ನು ಸರ್ಕಾರ ಯಾವಾಗ ನಿಶ್ಚಯ ಮಾಡ್ತದೆ ಅವತ್ತು ಆದೇಶ ಆಗ್ತದೆ, ಅದರ ನಂತರ ಟೆಂಡರ್ ಪ್ರಕ್ರಿಯೆಗಳಾಗ್ತದೆ.
ಇನ್ನು ಎರಡು ಮೂರು ದಿವಸದಿಂದ ರಸ್ತೆ ಮತ್ತೆ ಬಾಳೆ ಮತ್ತೆ ಪಪ್ಪಾಯಿ ಮರ ಎಲ್ಲ ನೆಡ್ತಾ ಇದ್ದಾರೆ ಎರಡು ಮೂರು ದಿವಸದಿಂದ ಬಂದು
ಅದು ಕಾಂಗ್ರೆಸ್ ಸರ್ಕಾರದ ಸಾಧನೆ.
ನೆಟ್ಟಿಲ್ಲ.
ಹೌದು,
ಈ ಹನ್ನೆರಡು ಕೋಟಿ ಎಲ್ಲ ಅದಕ್ಕೇನೆ ವಿನಿಯೋಗ ಆಗ್ತದ, ಬೇರೆ ಯಾವುದಕ್ಕಾದ್ರೂ
ಅದಕ್ಕೆ ನೀವು
ಅಪ್ ಟು.
ಹೌದೌದು, ಆಲ್ರೆಡಿ ಅದಕ್ಕೆ ಅದರಲ್ಲಿ ಒಂಬತ್ತು ಕಿಲೋಮೀಟ್ರ್ ಪೆಂಡಿಂಗ್ ಇರುವಂಥದ್ದು. ಒಂಬತ್ತು ಕಿಲೋಮೀಟ್ರಿಗೆ ಹತ್ರ ಹತ್ರ ಹನ್ನೆರಡು ಕೋಟಿ ರೂಪಾಯಿ ಬೇಕಾಗ್ತದೆ. ಯಾಕಂದರೆ ಕುಪ್ಪೆಟ್ಟಿ ಆಮೇಲೆ ಕಲ್ಲೇರಿಯಿಂದ ಸ್ವಲ್ಪ ಮುಂದೆ ಅದು ಕಂಪ್ಲೀಟ್ ಹೋಗಿದೆ. ಕಂಪ್ಲೀಟ್ ಅದನ್ನು ತೆಗೆದು ಹೊಸತೇ ರೋಡ್ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಅದರಿಂದಾಗಿ ಪೂರ್ತಿ ಇಲ್ಲಿಂದ ಬ್ರಿಡ್ಜ್ವರೆಗೆ ಹನ್ನೆರಡು ಕೋಟಿವರೆಗೆ ಬೇಕಾಗ್ತದೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.